ಹಾ.
ಅಂದ ಒಂದು ಸಣ್ಣ ಹುಡುಗಿ ಓಡಾಡ್ತೈತಿ. ಯಾರು ಮೊಮ್ಮಗಳನ್ರಿ ಮಗಳ್ರಿ ಮತ್ತೆ ಅಂದ. ನನಗೂ ಅಜಾಬ್ ಆಯ್ತು, ಹ್ಯಾಂಗಪ್ಪ ಇವ ಮಗಳು ತಿಳ್ತಾನೆ ಇಟ್ರು ಕೂಸ್ತದ ಇವ ನಮ್ಮ ವಯಸ್ಸದವ್ರ ಹೆಂಗನ್ನೆ.
ಹಬ್ಬ. ಹೌದು.
ಇಲ್ಲಿ ಮತ್ತೆ ಅವ ಮಗ ಗಂಡಸ ಮಗ ಹುಟ್ಟು ನಲ್ವತ್ತು ವರ್ಷಕ್ಕೆ ಹುಡುಗಿ ಹುಟ್ಟ್ಯಾರ. ಇಲ್ಲಿ ಮುತ್ಯ ದುಡ್ಕೊಂಡೆ.
ಹಾ ರೀ.
ಹಾಂ,
ಏನಂತೀರಿ ಅದಕ್ಕ?
ಮತ್ತು ಮುತ್ಯ ದುಡ್ಕೊಂಡೆ ಬಿಜಾಪುರದಾಗ ಒಂದು ದೋಮಸಲ್ ಮನೆ ತೊಗೊಂಡಾನ. ಏ ನಿನ್ನ ಮನೆ ಕೂಡ ನೀ ಏನು ಮನೆ ತೋಚ್ ಹೋಗೋ, ನೀ ಮನೆ ತೊಗೊಳ್ ಕೋತಾ ನಿನ್ನ ಅಂದ ತಮ್ಮ ಮತ್ತ ಮನೆ ಕೊಡ. ಇರ್ಲಿಪ್ಪ ನಂದು ಇರಲಿ, ನಾನು ಏನು ಮುತ್ಯ ಮಾಡ್ತಾ ಮಾಡಿ ರಾತ್ರಿ ಮಕ್ಕೊಂಡ್ಕಿಂತ ಸಂಕಲ್ಪ ಮಾಡಿ ಮಕ್ಕೊಂಡು ಮುಂಜಾನೆ ಅದ ಮನೆಯವನಿಗೆ ಕರೆದು ಮನೆ ಕೊಟ್ಟ.
ಬಾ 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 ಬಾ.
ನೀ ತುವಾ ನೀ ಆಧಾರ ರೊಕ್ಕ ಕೊಡು ಅಂದ.
ಹಾ ರೀ.
ಇದು ಎಂಥ ಶಕ್ತಿ ಮತ್ತು ಮುದುಕನ ಶಕ್ತಿ ಏನಿಲ್ಲ. ಏನು ಅಂಶದ ಹೆಸರಿನ ಮೇಲೆ ಜೋಳಿಗೆ ಹಾಕೊಂಡು ಬಂದವ್ರು ನಾಲ್ಕು ಮಂದಿಗೆ ಅನ್ನ ನೀರ ಮಾಡ್ಕೋತ ನಿಮ್ಮಂಥ ಭಕ್ತರು. ಅವಾಗ ಜೋಳಿಗೆ ಹಿಟ್ಟು ತರೋರು, ಹಿಟ್ಟು ತರೋರು ಏನು ನೀವು ಕಾಯಿ ಹಾಂ ಅದೇ ಜೋಳಿಗೆ ಹಾಕು, ಏನು ಮೆಣ್ಸಿನ್ಕಾಯಿ ಕೊಡು, ಹುಣ್ಸಿನ್ಕಾಯಿ ಕೊಡು, ಇನ್ನು ಜೋಳ ಕೊಡು, ಗೋಧಿ ಕೊಡು, ಹಿಟ್ಟು ಕೊಡು, ನೀ ಏನು ಕೊಡ್ತೀರ ಅದನ್ನ ತಂದು ಎಲ್ಲರೂ ಮಾಡ್ಕೊಂಡು ನಾಲ್ಕು ಮಂದಿ ಸಾಧು ಊಟ ಮಾಡುವಂಥ ಜಾಗ ಇದು.
ಹೌದು. ಹೌದ್ರಿ. ಎಲ್ಲ ಒಂದ್ ಸಾಲ್ಗಟ್ಲೆ ಜೋಳಿಗೆ ಮಾಡ್ಕೊಂಡು ಭಕ್ತರು ಏನ್ ಕೊಡ್ತಾರ ಅದೇ.
ಯಾವ ಭಕ್ತ ಬರ್ತಾನಲ್ಲ ಆ ಒಂದು ರೊಟ್ಟಿ ಇದ್ರೆ ಅವನಿಗೆ ಅರ್ಧ ಕೊಡು, ನಾವು ಅರ್ಧ ಉಣೋದು, ಇಂಥ ಜಾಗ ಇದು. ಕಟ್ಕೊಂಡು ಹೋಗುವಂಥ ಜಾಗ ಅಲ್ಲ. ಬಂದು ಭಕ್ತರು ನಾಲ್ಕು ಮಂದಿ ಬಾಯಾಗ ಹಾಕೋ ಜಾಗ. ಭಕ್ತಿಗೆ ಶ್ರೀಮಂತಿಗೆ ಬೇಡ, ಮಕ್ಕಳಿಗೆ ಬಡತನ ಬೇಡ.
ಅಂದ್ರೆ ಈಗ ನಾವು ರೊಕ್ಕದ ಶ್ರೀಮಂತಿಕೆಯಿಂದ ಅ- ಅಳ್ಯಕ್ಕಾಗಲ್ಲ.
ಹ್ಞೂ ಹ್ಞೂ
ಭಕ್ತಿ ನಿಂಬಲ್ಲಿ ಎಷ್ಟ್ ಭಕ್ತಿ ಐತಿ ನೀವೇ ಶ್ರೀಮಂತರು.
ಹ್ಞೂ ಅಟ್ಟೆ ನಿನ್ನ ನಿನ್ನ ಹಾಂ
ನನ್ ಬಲ್ಲಿ ಕಮ್ಮಿ ಭಕ್ತಿ ಕಮ್ಮಿ ಭಕ್ತಿ ಅಂದ್ರೆ ನಾನೇ ಬಡವ. ಒಟ್ಟು ಭಕ್ತಿ ಯಾರ ಮೇಲೆ ಹೆಚ್ಚಿರ್ತೈತಿ ಒಟ್ಟು ಶ್ರೀಮಂತ.
ಅದು ಒಟ್ಟು ಭಕ್ತಿನಲ್ಲಿ ಒಂದು ಏನು ಬೇಡಿಕೆ ಬೇಡೋದೆಲ್ಲ ಭಕ್ತರ ಸಂಬಂಧಿ. ಬೆಳಕು ಮಾಡ್ಬೇಕಂದ್ರೆ ಅಂಶದಿಂದ ದಂಡನೆ ಮಾರ್ಗ ಮಾಡ್ದ ಮಾಡಿ ಮ್ಯಾಲ ಒಂದು ದೀಪ ಹಚ್ಚದ.
ಓಹೋ ಹೋ. ಈ ಒಂದು ಮಾಲ್ಗಮ್ ಇತಿಹಾಸ ಇದು.
ಹಾಂ, ಇದನ್ನ ಮಾಡಿ ಗುಡಿನ ಮುಂದೆ ಇದನ್ನ ಇದನ್ನ ದಂಡನೆ ಮಾರ್ಗ ಮಾಡಿದ ಮ್ಯಾಲ ದೀಪ ಹಚ್ಚದ, ಶಿರಾನೇ ದೇವ್ರಿಗೆ ಹಚ್ಚದ.
ಹಾ ರೀ.
ಮತ್ತು ಇಂಥ ಇಟ್ಟು ಕಠೋರ ಭಕ್ತಿ ಮಾಡ್ತಂತೆ ಅಂದಿದ್ದು ಕೊಟ್ಟಾನ ದೇವ್ರ.
ಇವ್ ಕರೆ ಇಲ್ಲಿ ನೋಡ್ರಿ ಹೆಂಗ್ ಹೇಳತ್ತ ಮೈಯಾಗ
ಹಾಂ, ಅಂದಿದ್ದೇ ಕೊಟ್ಟ ಅವ. ಏನು ಅಂಶದ ಅಂದಿದ್ದೇ ಅವ ಸೋಮನಿ ಕೊಟ್ಬಿಟ್ಟಾನ.
ಅಂತ ಭಕ್ತನಿಗೆ ಮತ್ತೆ
ಬೇಲಾರ್ದೆ ಕೊಟ್ಟವ ಗುರುವ, ಬೇಲಾರ್ದೆ ಕೊಟ್ಟ ನಿನ್ನಂತ ಶಿಶುಮಗನ ಎಲ್ಲಿ ನೋಡ್ಲಿಲ್ಲ ನಾವು.
ಏನ್ ಮತ್ತ ಅದಕ್ಕೂ ಹೆಚ್ಚಿನ ಮಾತ್ ಮತ್ ಏನ್ ಹತ್ತಿರಿ
ಹಾಂ ಹಾಂ, ಅದಕ್ಕಿನ್ನು ಮಾರ್ಗಂಬ.
ಮಂದಿಗೆ ಇಂಥ ವಿಚಾರಗಳು ಬಾಳ ಮಂದಿ ಗೊತ್ತಿಲ್ರಿ.
ಹ್ಞೂ ಹಾಂ,
ಸುಮ್ ಬರ್ತಾರ, ದೇವ್ರಿಗೆ ಕೈ ಮುಗಿತಾರ, ಹೋಗ್ಬಿಡ್ತಾರ. ಅಂದ್ರೆ ನಮ್ಮದೇನ್ ಪ್ರಯತ್ನಪ್ಪ ಅಂತಂದ್ರ ಇಂಥವೆಲ್ಲ ಇತಿಹಾಸ ಇರ್ತೈತ್ರಿ, ಅದನ್ನ ಕೆದಕ್ತಾ ಕೆದಕ್ತಾ ಇಡೀ ನಮ್ ಜನರಿಗೆ ಮುಟ್ಟಿಸ್ಬೇಕು.
ಮುಟ್ಟಿಸ್ಬೇಕಲ್ಲ.
ಅದ ಅಲ್ಲಲ್ಲೇ ನೆಲ್ಸ್.
ಇನ್ನ ಗುಪ್ತ ಭಾಳ ಅದ ಇದು, ಭಾಳ ಅಂದ್ರೆ ಭಾಳ ಗುಪ್ತ ಅದ.
ಹಾ ರೀ. ನಿಮಗ್ ಗೊತ್ತಿದ್ದಿಷ್ಟು.
ಇಲ್ಲ ಅನಾದು ಹೇಳ್ಕೋತವಾರ ಭಾಳ ಅದ ಅದು.
ಹಾ, ಹೌದೌದು.
ಅದೇನು ಅದು ಆಗು ಮಾತು ಅಲ್ಲ, ದಿನ ತೀರು ಮಾತಲ್ಲಿ ಒಬ್ಬೊಬ್ಬ ಒಂದೊಂದು ಮಗಂದು ಮೊಮ್ಮಗಂದು ಹೇಳ್ಬೇಕಾದ್ರೆ ಒಂದೊಂದು ದಿನಾನೇ ಹೋಗ್ತದೆ.
ಹೌದೌದು.
ಅಷ್ಟು ಮಂದಿ ಇದಾರ ಒಂದು ಅಷ್ಟು ಬಳಗದ ಅಂಶದ ಸಾವಿರದ ಏಳುನೂರು ಸಿದ್ರು.
ಹೌದು. ಮತ್ ಸಾವಿರದ ಒಂದು ಸಿದ್ಧರು, ಏಳ್ನೂರು ಸಿದ್ಧರು.
ಹಾಂ, ಮತ್ತು ಏಳ್ನೂರು ಸಿದ್ರ ಕತೆಯಲ್ಲಿ ಯಾವಾಗ ಹೇಳೋದಪ್ಪ ಇದು?
ಹಾ. ಹಾ.
ಯಾವ ಭಾಳ ಅದಾವ ಬರ್ಕೋ ಹೇಳ್ಕೋ. ಈ ನಮ್ಮ ಜಗತ್ತದಾಗ ಸದ್ಯ ಭಾರತದಾಗ ಮಕ್ಕಳು ಕೊಡುವಂಥ ದಾತ ಒಬ್ಬ.
ಹಾ ರೀ. ಹಾ ರೀ.
ಇದ್ರ ಬಿಟ್ಟು ಎಲ್ಲಿ ಯಾವನು ತಂದಿಲ್ಲ ಇದನ್ನು. ಗುರುನಾಥನಲ್ಲಿ ಮಕ್ಕಳು ಕೊಡೋದು ಯಾರಿಗೂ ಯಾರೂ ತಂದಿಲ್ಲ.
ಹಾ ಹಾ.
ಅದು ಶಕ್ತಿ ಇಲ್ಲಿ ಅದು.
ಅಂದ್ರ ಮಕ್ಕಳಾಗದ ತಾಯಂದಿರು
ಹಾಂ, ಇಲ್ಲಿ ಬಂದ್ರೆ ಆ ಮಕ್ಕಳು ಆಗೋರು. ಐವತ್ತು ವರ್ಷದ ಮೇಲೆ ಮಕ್ಕಳಾಗ್ಯಾವ ಲೆಕ್ಕ ಹಾಕಿ. ಐವತ್ತು ವರ್ಷ ನಾವು ಐವತ್ತು ವರ್ಷ ಸಾಯ್ತೇವು.
ನಾ ಕರೆ ಹೇಳತ್ತೀನ್ರಿ, ನಾವೆಲ್ಲ ವಿಜ್ಞಾನ ಓದ್ತೀವ್ರಿ.
ಐವತ್ತು ಬದುಕಾನ ನಾವು. ಹ್ಮ್
ಹೊತ್ತು ಹೊಂಟ್ರೆ ಹೊತ್ತು ಮಾಡಿದ್ರೆ ವಿಜ್ಞಾನ ಓದ್ತೀವಿ.
ಹಾಂ
ಈ ವಿಜ್ಞಾನಕ್ಕೂ ಸೊಡ್ಡು ಹೊಡೆದ ಸೊಡ್ಡು ಹೊಡೆಯುವಂತ ಮಾತು ಹೇಳಿದ್ರಿ ನೀವು.
ಹಾಂ
ಐವತ್ತು ವರ್ಷ ಆದ್ಮೇಲೆ ಮಕ್ಳಾಗ್ತಾವ ಅಂದ್ರ.
ಆಗ್ಯಾವ ಆಗ್ಯಾವ ಬಂದವ ನೀನು ನಾಳೆ ತೋರಿಸ್ತೀನಿ ಬಾ ಅಂದ್ರು.
ಹಾ ರೀ.
ಯಾವ ಅವನು ಮಾಸ್ತರ್, ನಾನು ಕನ್ನಡ ಶಾಲೆ ಮಾಸ್ತರ್.
ಹಾ ರೀ.
ಅವನು ಹೋಗಿ ಅವನ ಮನೆಗೆ ಹೋಗಿನ್ನೆ.
ಹಾ ರೀ.
ಅವ್ನ ಮನೆಗೆ ಹೋಗಿ ಕಾರ್ಯಕ್ರಮ ಇತ್ತು, ಮನೆಗೆ ಹೋಗಿ ಕರ್ಕೊಂಡು ಹೋಗಿದ್ದ. ಕರ್ಕೊಂಡು ಹೋಗಿ ನಮ್ಮ ಉಣಿಸಿ ತಿನ್ನಿಸಿ ಆಹಾರ ಮಾಡಿ ದಕ್ಷಿಣದ ಕೊಟ್ಟ. ಇಲ್ಲೇ ತೆಲಿಗಿ ತೆಲಿಗೆ ಹಾಂ ಅಂದ ಒಂದು ಸಣ್ಣ ಹುಡುಗಿ ಓಡಾಡ್ತಿತ್ತು.
ತೆಲಿಗೆ. ಹಾ.
ಯಾರು ಮೊಮ್ಮಗಳನ್ರಿ ಏನ್ ಮಗಳ್ರಿ ಮತ್ತೆ ಅಂದ. ನನಗೂ ಅಜಾಬ್ ಆಯ್ತು, ಹೆಂಗಪ್ಪ ಇವ ಮಗಳು ತಿಳ್ತಾನೆ ಇಟ್ರು ಕೂಸ್ತದ ಇವ ನಮ್ಮ ವಯಸ್ಸದವ್ರ ಹೆಂಗನ್ನೆ.
ಹಬ್ಬ. ಹೌದು.
ಇಲ್ಲಿ ಮತ್ತೆ ಅವ ಮಗ ಗಂಡಸ ಮಗ ಹುಟ್ಟು ನಲ್ವತ್ತು ವರ್ಷಕ್ಕೆ ಹುಡುಗಿ ಹುಟ್ಟ್ಯಾರ. ಇಲ್ಲಿ ಮುತ್ಯ ದುಡ್ಕೊಂಡೆ.
ಹಾ ರೀ.
ಹಾಂ
ಏನತ್ತೀರಿ ಅದಕ್ಕ?
ಮತ್ತು ಮುತ್ಯ ದುಡ್ಕೊಂಡೆ ಬಿಜಾಪುರದಾಗ ಒಂದು ದೋಮಜಲ್ ಮನೆ ತೊಗೊಂಡಾನ. ಏ ನಿನ್ನ ಮನೆ ಕೂಡ ನೀ ಏನು ಮನೆ ತೋಚ್ ಹೋಗೋ, ನೀ ಮನೆ ತೊಗೊಳ್ ಕೋತಾ ನಿನ್ನ ಅಂದ ತಮ್ಮ ಮತ್ತ ಮನೆ ಕೊಡ. ಇರ್ಲಿಪ್ಪ ನಂದು ಇರಲಿ, ನಾನು ಏನು ಮುತ್ಯ ಮಾಡ್ತಾ ಮಾಡಿ ರಾತ್ರಿ ಮಕ್ಕೊಂಡ್ಕಿನ್ ಸಂಕಲ್ಪ ಮಾಡಿ ಮಕ್ಕೊಂಡು ಮುಂಜಾನೆ ಅದ ಮನ್ಯಾಗ ಕರ್ದ ಮನೆ ಕೊಟ್ಟ.
ಅಬ್ಬಾ.
ನೀ ತುವಾ ನೀ ಆಧಾರ ರೊಕ್ಕ ಕೊಡು ಅಂದ.
ಹಾ ರೀ.
ಇದು ಎಂಥ ಶಕ್ತಿ ಮತ್ತು ಮುದುಕನ ಶಕ್ತಿ ಏನಿಲ್ಲ.
<laughs> ಅಂದಲ್ಲಿ ಇಷ್ಟು ಸಾವಿರಾರು ಭಕ್ತರು ಬರ್ತಾರೆ.
ಹಾಂ ಹಾಂ ಮತ್ತು ಈ ತಾಯಿ ಭಕ್ತರ ಸಂಬಂಧಿ ಬೇಡ ಒಟ್ಟು.
ಹಾ ರೀ.
ಹಾಂ ಬಡವ್ರ ಬಗ್ಗೆ ಬಂಜಿಗೆ ಮಕ್ಕಳು, ಮಕ್ಕಳಿಗೆ ಬಡತನ ಬೇಡ ನಿಮ್ಮ ದೇವ್ರ.
ಹಾ ರೀ.
ನಾವು ಏನಿದ್ರು ನಮ್ಮ ಬಡತನ ಜನ್ಮೇ ನಮ್ಮದು.
ಹಾ ರೀ.
ನಮಗೆ ಶ್ರೀಮಂತಿಕೆ ಅಂತೂ ಎಂದೂ ಸಿಗುದಿಲ್ಲ.
ನಾವ್ ಎಷ್ಟೇ ಭಗವಂತನ ಪಾದ ಪೂಜೆ ಮಾಡಿದ್ರು.
ನಾವು ಬೇಡ್ಕೊಂಡೇ ತಿನ್ನೋದು. ನಿನ್ನ ಮನೆಗೆ ಬಂದು ಬೇಡ್ಕೊಂಡೇ ತಿನ್ಬೇಕು ನಾ.
ಹಾ ರೀ.
ಹಾಂ ಹೌದ, ಏನು ಬೇಕಾದ್ರೆ ಕುಡ್ತಿ ಕರೆ, ನೀ ಏನು ನಮ್ಗೆ ಅಮೃತ ನೀನು ಬಾಯ ಅಂತ ಬಾಯ ಅಂತ ಹಾಕ್ತಿ ಅಂತ ಭಕ್ತರು ಅದಾರ.
ಯಾಕ ಅದು? ಹಾ. ಹೌದ್ರಿ.
ಹಿಂದೆ ಸಾವಿರ ಕೊಡೋರು ಹತ್ತು ಸಾವಿರ ಕೊಡೋರು ಅದಾರ.
ಹ್ಮ್.
ಆದ್ರೆ ಬೇರೆ ತಿನ್ಬೇಕಾಗ್ಯದ. ಆದ್ರೆ ನನ್ನ ಮನ್ಯಾಗ ಸಿಲ್ಲಕ್ಕಿರಲ್ಲ.
ಅದೇನ್ ಯಾವ್ದೋ ಒಂದ್ ಕಾಲದ ಶಾಪ ಹತ್ತಿರೋ ಏನತ್ತೀರಿ?
ಅವ ಅವ ಬೇಡ, ನಾವು ಹೆಂಗೆ ಎದಕ್ಕೆ ಬೇಡನೋ ಯಾರಿಗೆ ಗೊತ್ತದ.
ಹಾ ಹಾ.
ಮಕ್ಕಳಿಗೆ ಬರ್ತಾನೆ ಭಕ್ತಿಗೆ ಭಾಗ್ಯ, ಭಕ್ತಿಗೆ ಶ್ರೀಮಂತಿಗೆ ಬೇಡ, ಮಕ್ಕಳಿಗೆ ಬರ್ತಾನೆ ಬೇಡ.
ಅಂದ್ರೆ ಈಗ ನಾವು ರೊಕ್ಕದ ಶ್ರೀಮಂತಿಕೆಯಿಂದ ಅಳ್ಯಕ್ ಆಗಲ್ಲ.
ಹ್ಞೂ ಹ್ಞೂ
ಭಕ್ತಿ ನಿಂಬಲ್ಲಿ ಎಷ್ಟ್ ಭಕ್ತಿ ಐತಿ ನೀವೇ ಶ್ರೀಮಂತರು.
ಹ್ಞೂ ಅಟ್ಟೆ ನಿನ್ನ ನಿನ್ನ ಹಾಂ
ನನ್ ಬಲ್ಲಿ ಕಮ್ಮಿ ಭಕ್ತಿ ಕಮ್ಮಿ ಭಕ್ತಿ ಅಂದ್ರೆ ನಾನೇ ಬಡವ. ಒಟ್ಟು ಭಕ್ತಿ ಯಾರ ಮೇಲೆ ಹೆಚ್ಚಿರ್ತೈತಿ ಒಟ್ಟು ಶ್ರೀಮಂತ
ಅದು ಒಟ್ಟು ಭಕ್ತಿನಲ್ಲಿ ಒಂದು ಏನು ಬೇಡಿಕೆ ಬೇಡೋದೆಲ್ಲ ಭಕ್ತರ ಸಂಬಂಧಿ ಬೇಡ.
ಅಂತ ಮಾತ್ರ.
ಮಕ್ಕಳಿಗೆ ಏನು ಬೇಡಿಲ್ಲ.
ಹೌದು.
ಮಕ್ಕಳು ಬರ್ತಾನೆ ಬಿಡೋದು, ನೀರು ಹಾಕೋದು, ನಿನ್ನಂತ ಮನೆ ಜೋಳಿಗೆ ಹಾಕೊಂಬಂದೇ ಭಿಕ್ಷೆ ಮಾಡೋದು
ಅಂದ್ರೆ ಈ ಕಲಿಯುಗದಾಗ ಏನೇನ್ ಆತೈತಿ ಅವ್ರು ಅವಾಗ ಅರ್ತಾರಿ. ಅಂದ್ರ ಸಿರಿತನ ಇವತ್ ರೊಕ್ಕ ಇರ್ತೈತಿ, ನಾಳೆ ಇರುದಿಲ್ಲ.
ಆಡ್ತಾರೆ. ಮತ್ತು ಸಿರ್ತಾನ ಕೊಟ್ರೆ ಸಿರ್ತಾನ ಕೊಟ್ರೆ ಇವರು ಆಲೋಚನೆ ಮಾಡ್ಸೋರು ಇದ್ದಾರೆ.
ಭಕ್ತಿ ಶಾಶ್ವತ. ಹೌದ್ರಿ, ಹಂಗೆ ಆಕೈತ್ರಿ. ಅಂದ್ರ ಭಕ್ತಿ ಯಾರ ಬರ್ತೈತಿ ಅವನೇ ಶ್ರೀಮಂತ.
ಹೌದಲ್ಲ? ಹಾಂ ಅದಕ್ಕೆ ಅವ ಭಕ್ತರ ಸಲುವಾಗಿ ಭಕ್ತರ ಪ್ರಿಯ ಇವ.
ಹಾ.
ಭಕ್ತರ ಮುಗಿ ಕೊಟ್ಟವ ತನ್ನ ಮಕ್ಕಳಿಗೆ ಬಡತನ ಬೇಡ, ಮಕ್ಕಳನ್ನ ಬೇಡ್ಕೊಂಡು ತಿನ್ನೋದು
ಅಂತ ಬಡತನದಲ್ಲೂ ಒಟ್ಟು ಆರೋಗ್ಯ, ಆರೋಗ್ಯ ಚಲೋ ಇರೋದು.
ಅಷ್ಟೇ. ಇಲ್ಲ ಬಡತನ ಅಂದ್ರೆ ಬಡತನಕ್ಕೆ ನೀವು ಏನು ಒಂದು ಉಪವಾಸ ಎರಡು ಉಪವಾಸ ಹಿಂಗಿಲ್ಲ.
ಹಾ, ಅಂದ್ರ ಹಾ
ಬಡತನ ನಿನ್ನಂತ ಮನೆಗೆ ನೀ ಹತ್ತು ಸಾವಿರ ಕೊಡ್ತಿ, ನಾ ಬದುಕ್ತೀನಿ.
ಒಂದ್ ರೊಟ್ಟಿ ಕೊಟ್ ಕೊಡ್ತೀರಿ ಒಟ್ಟ.
ಹಾಂ ಈಗ ನಿನ್ನಲ್ಲಿ ನಿನ್ನ ಮನ್ಯಾಗ ಇತ್ತ ನಾ ಉಂಡಂಗೆ ಅದು, ನೀ ನನಗೆ ಕೊಡತ್ಲೆ ನಾ ನಿನ್ನ ಮನೆಗೆ ಬರತ್ತೀನಿ.
ಹಾ, ಹೌದು. ಹಾ, ಹೌದು.
ಹಿಂಗದು
ಹಾ, ಅಂದ್ರ ಬಾಳ ಐತ್ರಿ ಇವ್ರದ ಕೇಳ್ಕೊತ ಹೋದ್ರ.
ಇವ್ರಿ ಬರ್ರಿ.
ಹಾ,
ಇದು ಆನಪ್ಪ ಮಾರಾಯ, ಇದು ಸಿದ್ದಪ್ಪ ಮಾರಾಯ, ಇದು ಬಿಳಣ್ಣಪ್ಪ ಮಾರಾಯ, ಇದು ಸತ್ಯಪ್ಪ ಮಾರಾಯ.
ಹಾ ಅಂದ್ರ ನಾಲ್ಕು ಮಂದಿ ನಾಲ್ಕು ತಲೆಮಾರು.
ಇವ್ರು ನಾಲ್ಕು ಮಂದಿ. ಇವ್ರು ಇವ್ರಿಗೆ ಲಗ್ನ ಇಲ್ಲ, ಬ್ರಹ್ಮಚಾರಿ.
ಹಾ ಹಾ
ಇವು ಬ್ರಹ್ಮಚಾರಿ ಮಂದಿ ಇದು ಏನು ಮಾಡ್ಯಾರ, ಇವನು ಇಲ್ಲೇ ಸೇವೆ ಮಾಡಿ ಸತ್ತ, ಇವನು ಸೇವೆ ಮಾಡಿ ಮಾಡ್ತಾರೆ ಲಿಂಗದಾಗ, ಇವನು ಸೇವೆ ಮಾಡಿ ಲಿಂಗದಾಗ, ಇವನು ಸೇವೆ ಮಾಡಿ.
ಹಾ
ಅಂದರೆ ಒಂದು ಮಠ ಐತಿ ಇಲ್ಲಿ. ಮಠಕ್ಕೆ ಇವರೆಲ್ಲ ಸಾಧು ಒಬ್ಬೊಬ್ರು ಒಬ್ಬ ಒಬ್ಬ ತೀರ್ಗೊಳಕ್ಕೆ ಒಬ್ಬ ತೀರ್ಗೊಳಕ್ಕೆ ಒಬ್ಬ ತೀರ್ ಒಂದು ಮಠಕ್ಕೆ ಹಿಂಗೆ ಬಿಟ್ಕೋತ ಬಂದಾರ ಇವರು.
ಹಾ
ಬಿಟ್ಕೋತ ಬಂದ್ಕಿನ ಅಂಶದ ಹೆಸರಿನ ಮೇಲೆ ಜೋಳಿಗೆ ಹಾಕ್ಕೊಂಡು ಬಂದವ್ರು ನಾಲ್ಕು ಮಂದಿಗೆ ಅನ್ನ ನೀರ ಮಾಡ್ಕೋತ ನಿಮ್ಮಂಥ ಭಕ್ತರು. ಅವಾಗ ಜೋಳಿಗೆ ಹಿಟ್ಟು ತರೋದು, ಹಿಟ್ಟು ತರೋದು ಏನು ನೀವು ಕಾಯಿ ಹಾಂ ಅದೇ ಜೋಳಿಗೆ ಹಾಕು, ಏನು ಮೆಣ್ಸಿನ್ಕಾಯಿ ಕೊಡು, ಹುಣ್ಸಿನ್ಕಾಯಿ ಕೊಡು, ಇನ್ನು ಜೋಳ ಕೊಡು, ಗೋಧಿ ಕೊಡು, ಹಿಟ್ಟು ಕೊಡು, ನೀ ಏನು ಕೊಡ್ತೀರ ಅದನ್ನ ತಂದು ಎಲ್ಲರೂ ಮಾಡ್ಕೊಂಡು ನಾಲ್ಕು ಮಂದಿ ಸಾಧು ಊಟ ಮಾಡುವಂಥ ಜಾಗ ಇದು.
ಹೌದು ಹೌದ್ರಿ. ಅದೆಲ್ಲ ಒಂದ್ ಸಾಲ್ಗತ್ಲೆ ಜೋಳಿಗೆ ಮಾಡ್ಕೊಂಡು ಭಕ್ತರು ಏನ್ ಕೊಡ್ತಾರ ಅದೇ.
ಯಾವ ಭಕ್ತ ಬರ್ತಾನಲ್ಲ ಆರು ಒಂದು ರೊಟ್ಟಿ ಇದ್ರೆ ಅವನಿಗೆ ಅರ್ಧ ಕೊಡು, ನಾವು ಅರ್ಧ ಉಣ್ಣೋದು, ಇಂಥ ಜಾಗ ಇದು. ಕಟ್ಕೊಂಡು ಹೋಗುವಂಥ ಜಾಗ ಅಲ್ಲ, ಬಂದು ಭಕ್ತರು ನಾಲ್ಕು ಮಂದಿ ಬಾಯಾಗ ಹಾಕೋ ಜಾಗ ಇದು. ಇದನ್ನ ಹಿಂಗೆ ಮಾಡ್ಕೋತ ಬಂದು ಅವರು ದುಡ್ಕೋತ ಸಾಧುರು ಲಿಂಗದಾಗ ಆಗ್ಯಾರ. ಹಿಂಗೆ ಹಿಂಗೆ ಇವ್ರು ದುಡ್ಕೋತ ಬಂದು ಲಿಂಗದಾಗ ಆಗೋಣ ಇಲ್ಲಿ ಇವ್ರು ಕಟ್ಟಿ ಇಂತಿಂಥ ಸಾಧು ದುಡ್ಕಿ ಮಾಡ್ಯಾರಪ್ಪ ಅಂತೇಳಿ ಇಂಥ ಜಾಗದಾಗ ದಿನ ಅವ್ರಿಗೆ ಮುತ್ಯಾನ ಪುಣ್ಯದಾಗ ನೀರ ಧೂಪ ಐತೆ ಅವ್ರಿಗೆ ಆತ ಅವ್ರ ಪುಣ್ಯಕ್ಕೆ
ಹಾ ಅಂದ್ರ ಅವ್ರ ಮುತ್ಯನ ಸ- ಸ- ಸೇವಾದಾಗ ಅದಾರ ಅಂದ್ರ ಅವ್- ಅವ್ರಿಗೂ ಅವ್ರಿಗೆ ಅವ್ರ ಸ್ಥಾನ ಅಲ್ದಿದ್ರು ಅವ್ರ ಕೆಳಗಿನ ಸ್ಥಾನ ಕೊಟ್ಟು ಪೂ- ಪೂಜೆ ಮಾಡ್ತಾರೆ.
ಸೇವಾದಾಗೆ ದುಡ್ಕೋತ ಹಾಂ ಮಾಡ್ತೇವೆ. ಮತ್ತು ಅವ್ರು ಹಿಂಗೆ ಅವ್ರು ಹೇಳಿದ ಹೇಳಿಕೆ ಸುಳ್ಳಾಗಿಲ್ಲ.
ಹ್ಮ್
ಈಗ ನಿನಗೆ ಪ ಮುತ್ಯ ನಾನು ಹೊಲ ಹಿಂಗೆ ಬಿತ್ತೀನಿ, ನಾನು ಹೊಲ ಬೆಳೀತಿಲ್ಲ, ಏ ನಿನ್ನ ಹೊಲ ಬೆಳೀತದ ಹೋಗಂದ್ರೆ ಬೆಳೆದದೆ, ಹಿಂಗೆ ಪವಾಡ ಮಾಡ್ಕೋತ ಬಂದವ್ರು.
ಮತ್ತ ಅವಾಗಿನ ಕಾಲದಾಗ ಸಿದ್ರೆಲ್ಲ ಹಂಗಿರಿ, ಈಗೂ ಸಿದ್ರ ಅದಾರಿ, ಆದ್ರ ಏನೋ ಸ್ವಲ್ಪ ಹೇಳಲ್ಲಿ.
ಹಾಂ ರೀ. ಹ್ಞೂ ಈಗ ನಮಗೆ ತಿಳಿ ಬಂದ ಬಳಿಕ ರೀ, ನಾವೊಂದು ಐವತ್ತು ವರ್ಷ ಹೆಚ್ಚು ಕಮ್ಮಿ ತಿಳ್ಕೊರಿ.
ಹಾ
ನಮಗೆ ಐವತ್ತು ವರ್ಷ ಅಂದರೆ ಬೆಂಗಳೂರದಾಗ ಇಬ್ಬರು ಗಂಡ ಹೆಂಡತಿ ಅವ್ರ ಭಕ್ತರು, ಅವ್ರ ಮನೆ ದೇವ್ರ ಅಮೋಘಸಿದ್ದ ಮುತ್ಯ ಎಲ್ಲಿದಾನೋ ಕೂನಿಲ್ಲ ಅವ್ರಿಗೆ.
ಹ್ಮ್ ಹಾ
ಅಮೋಘಸಿದ್ದ ಮುತ್ಯಾನ ಗುಡಿನ ಎಲ್ಲಿಯದು ಕೂನಿಲ್ಲ, ಮೂಲ ಕೂನಿಲ್ಲ ಕೂನಿಲ್ಲ ನಾ ಅವರು ಈ ಟಿವಿಯಾಗ ಬಿಟ್ಟಾರೆ.
ಮೂಲ ಹಾ. ಹೌದು.
ಟಿವಿ ಒಳಗೆ ಬಿಡೋಣ ಹಿಂಗೆ ಹಿಂಗೆ ಅಮೋಘಸಿದ್ದ ಮಕ್ಕಳಿಗೆ ಮಕ್ಕಳು ಕೊಡ್ತಾನೆ, ಮತ್ತು ಹಿಂಗೆ ಎಲ್ಲರಿಗೂ ಕೊಡ್ತಾನೆ, ಬೇಡಿದ ಏನು ಬೇಕಾ ಭಕ್ತರು ಇಚ್ಛೆ ಮಾಡ್ತಾರೆ ಕೊಡ್ತಾನೆ. ಇಂಥವತ್ತಾನ ಅವ್ರಿಗೆ ಮಕ್ಕಳಿಲ್ಲ. ಅಲ್ಲೇ ಟಿ ವಿ ಮುಂದೆ ಕೂತು ಯಾವ ಮಾರ ಇಲ್ಲ, ಪೂಜಾರಿ ಇಲ್ಲ, ಯಾವ ಸ್ವಾಮಿ ಇಲ್ಲ. ಅಲ್ಲೇ ಗಂಡ ಹೆಂಡತಿ ಕೂತ್ಕೊಂಡು ಮುತ್ಯ ಆ ಟಿ ವಿ ಮುಂದೆ ಕೈ ಮುಗಿದ್ರು, ಯಪ್ಪ ನಮಗೊಂದು ಗಂಡಸ ಮಗ ಕೊಡು, ನೀನು ಬಂತೇಳಿ ಬಂದು ಜವಳ ತೆಗೆದಕ್ಕಿಂದ ನಮ್ಮ ಮಾರಗಳು ಉಣಿಸಿ ಹೋತಂತ ಅಲ್ಲೇ ಬೇಡ್ಕೊಂಡಾರ.
ಹಾ ಹಾ ಟಿವಿ ಒಳಗ್ರಿ, ಬರೀ ಟಿವಿ ಒಳಗ್ ಬೇಡ್ಕೊಂಡಿದ್ ನೋಡಿ.
ಟಿ ವಿ ಒಳಗೆ ನೋಡಿ ಬೇಡ್ಕೊಂಡು ನೋಡಿ ನೋಡಿ ಬೇಡ್ಕೊಂಡು ಮುಂದೆ ಗಂಡಸ ಮಗ ಹುಟ್ಟು ಹುಡುಕ್ಯಾಡ್ಕೋತ ಇಲ್ಲಿ ಬಂದ್ರೆ ಬಂದು ಅವ ಕೂತು ಹೇಳುವಾರ, ಯಪ್ಪ ನಾನು ಹಿಂಗಾಗ್ಯಾದ ಮುತ್ಯ ನನಗೆ ವರವಾಗ್ಯಾನ, ನನಗೆ ಗಂಡಸ ಮಗ ಕೊಟ್ಟಾನೆ, ನೀ ಏನು ತೋತಿವ ಏನು ಉಣ್ತೀವಿ ಉಣ್ಣಂದು, ಏನು ತೋಳಿ ಏನು ಉಣ್ಣದಪ್ಪ, ನೀ ಏನು ಕುಡ್ತೀಯ ತೋತೀವು ಅಂದ್ರೆ ಎಲ್ಲರಿಗೂ ಉಣಿಸಿ ತಿನ್ನಿಸಿ ಎಲ್ಲ ಮಂದಿ ಮಾರಗಳು ಯಾರು ಮಾಡಿ ದರ್ಶನ ಕೊಟ್ಟವಾರ.
ಹಾ ಹಾ
ಅಲ್ಲೇ ನಾ ನಾನು ಹೋಗಿಲ್ಲ, ನೀನು ಹೋಗಿಲ್ಲ.
ಹಾ
ಅವ ಮುದುಕಿ ಕೊಟ್ಟ, ಅವ ಬೇಡಾನ ಅವ ಕೊಟ್ಟಾನ.
ಎಲ್ಲಿ ಬೆಂಗಳೂರ, ಎಲ್ಲಿ ಜಾಲಗಿರಿ, ಅವ್ರ ಮತ್ ಈ ಮೂಲ ಸ್ಥಾನ ನೋಡೇ ಇಲ್ಲ, ಟಿವಿಯಾಗ ಬಂದಿದ್ದ ದೇವ್ರು ನೋಡಿ ಬೇಡ್ಕೊಂಡ್ರು.
ಎಲ್ಲಿ ಜಾಲಿಗೇರಿ ನೋಡೇ ಇಲ್ಲ. ನೋಡ ಅಲ್ಲಿ ಮುದ್ ಅವ್ರು ಬೇಡಿದ ಮುದುಕ ಸಂಕಲ್ಪ ಆಗಿ ಮುದುಕ ಅಲ್ಲಿ ಅವ್ರಿಗೆ ಮಕ್ಕಳು ಕೊಟ್ಟಿರ್ಬೇಕಂದ್ರೆ ಶಕ್ತಿ ಎಂಥದ್ದು ಇರ್ಬೇಕು.
ಮತ್ ಅವ್ರ ಭಕ್ತಿ ಎಷ್ಟ್ ಗಟ್ಟಿ ಇರ್ಬೇಕಂತೀರ ಅವಾಗ,
ಹಾಂ, ಅವ್ರು ಎಂಥ ಭಕ್ತಿ ಅಲ್ಲಿ ಕೂತಲ್ಲಿ ಬೇಡ್ಕೊಳ್ಳೋದು ಅಂದೆ ಅವು.
ಏಕಚಿತ್ತ ಮನಸ್ಸಿಂದ.
ಹಾಂ, ಹಂಗೆ ಇಚ್ಛಾ ಏನು ನಿನ್ನಲ್ಲಿ ನೀ ಏನು ಇಚ್ಛೆ ಆಗ್ತದೆ ಇಂಥದ್ದೇ ಬೇಕಂತ ನೀ ಬೆಳ್ಕೊಂಡು ಗುಡ್ಡಾಡ್ದು ಹೋಗು, ನಿನ್ನ ಮುತ್ಯ ಕೊಟ್ಟರೆ ಗುಡ್ಡಕ್ಕೆ ಬಾ.
ಹಾ
ಖರೆ ನಾಲ್ಕು ಹಚ್ಚಬೇಕು ಮೊದಲು, ಇಲ್ಲಿಗೆ ಹಚ್ಚಬೇಕು.
ಹೌದು. ಹಾ, ಈ ಕಡೆ ಬಾಜು ಹೋಗ್ರಿ.
ಹಾಂ,
ಇದು
ಇದು ಒಂದು ಮಾ ಸಾಧು ಮಾ ಇವ ಪ್ರಪಂಚಗಾರ ಇವ ಸುಮ್ಮನೆ ಇಲ್ಲೇ ತೀರ್ಕೊಳ್ಳೋಣ, ಇಲ್ಲೇ ತನ್ಕಿಂದ ಅಂತ ಮಾಡ್ಯಾರ.
ಹಾ
ಏನಿಲ್ಲ.
ಆ, ಅಂದ್ರೆ ಈ ಊರು ಈ ಒಂದು ಇಷ್ಟು ಸಿಕ್ಕಾಪಟ್ಟೆ ಒಂದು ಫೇಮಸ್ ಆಗೈತ್ರಿ ಇದು.
ಹಾಂ ರೀ,
ಅಂದ್ರ ಭಕ್ತರಿ ಬೇಡ್ ಬೇಡ್ಕೊಂಡ್ ಭಕ್ತರಿಗೆ ಸುಳ್ಳು ಮಾಡಿಲ್ಲ ದೇವ್ರ.
ಹಾಂ ರೀ, ಹಾಂ
ಆ, ಅಂತ ಹಂಗಾದ್ರ ಆ, ಊ- ಊರನ್ ಜನ ಎಲ್ಲ ಸೇರಿ ಜಾತ್ರೆಗಳು ಮಾಡ್ತಾರೆ. ಅಂದ್ರೆ ಈ ಜಾತ್ರೆ ಯಾವಾಗ ಮಾಡ್ತಾರೆ, ಏನ್ ದಿನ ನಡೀತದೆ, ನಮ್ ಜನಕ್ಕೆ ಮಾಹಿತಿ ಕೊಡಿ.
ಹಾಂ. ಇದು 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 ಜಾತ್ರೆ ರೀ. ಇದು ಚಟ್ಟಿ ಅಮಾಸಿ.
ಹ್ಮ್
ಈಗ ನಾಳೆ ಮಾನವಮಿ ದೀಪಾವಳಿ ಚಟ್ಟಿ ಬತ್ತೆ.
ಮೂರ್ ತಿಂಗಳು.
ಈಗ ಇದು ಒಂದು ವರ್ಷದ ಹನ್ನೆರಡು ತಿಂಗಳ ಚಟ್ಟಿ ಅಮಾಸಿ ಜಾತ್ರೆ.
ಹೌದು.
ಚಟ್ಟಿ ಅಮಾಸಿ ಜಾತ್ರೆ ಹೆಂಗಂತ ಕೇಳಿದ್ರೆ ಭಕ್ತರು ಈಗ ಯಾವ ಕಂಬಳಿ ನಿಶೆ ತರ್ತಾನೆ, ಯಾವ ದಿಂಡಲಿಕ್ಕೆ ಉಳ್ಕೆ ಹಾಕವದಾನೆ, ಯಾವ ಕಿಂಟಲ್ ಸಕ್ರೆ ಹಂಚವದಾನ, ಯಾವ ಪೇಡೆ ಹಾಂ ಯಾವ ಪೇಡೆ ಹಂಚವದಾನ.
ಹಾ ಹಾ ರೀ. ಕ್ವಿಂಟಲ್ ಗಟ್ಲೆ ಸಕ್ರಿ. ಹಾ ರೀ. ಹಾ, ಅಂದ್ರೆ ಅವ್ರು ಬೇಡ್ಕೊಂಡು ಸಕ್ಸಸ್ ಆಗನ.
ಹಾಂ, ಹಿಂಗೆ ಕೆಲವೊಬ್ರು ಹಿಂಗೆ ಎಲ್ಲ ಹರಕೆ ಅದು ಎಲ್ಲಿ ಮಟ್ಟ ಇಟ್ಟಿರ್ತಂದ್ರೆ ಒಂದು ವರ್ಷದ ತನಕ ಅವ್ರು ಅದನ್ನ ಬಾಕಿ ಇರ್ತದೆ ಅವರಲ್ಲಿ.
ಹಾ ಹೌದು.
ಈ ಜಾತ್ರೆಗೆ ಹೋಗೋಣಪ್ಪ ಮುತ್ಯಾಗ ಅಲ್ಲೇ ಮಾಡೋಣ ಎಷ್ಟೋ ಮಂದಿ ರೊಕ್ಕ ಬಳದ್ ಕಟ್ಟಿಡೋರ್ದಾರೆ, ಎಷ್ಟೋ ಮಂದಿ ಜೋಳ ಕಾಳ ಇಡೋರ್ದಾರೆ, ಎಷ್ಟೋ ಮಂದಿ ಭಂಡಾರ ಊದ ಇಡೋರ್ದಾರೆ, ಎಷ್ಟೋ ಮಂದಿ ಕ್ವಿಂಟಲ್ ಎಣ್ಣೆ ಇಡೋರ್ದಾರೆ.
ಹೌದು.
ಹಿಂಗೆ ಕೆಲವೊಂದು ಭಕ್ತರು ಎಲ್ಲರೂ ಒಂದೊಂದು ಇಚ್ಛಾ ಮಾಡಿ ಅವ್ರು ವರ್ಷಾನುಗಟ್ಲೆ ಗೋಳೆ ಮಾಡಿ ಇಟ್ಕೊಂಡು ಚಟ್ಟಿ ಜಾತ್ರೆ ಮುತ್ಯಾಗ ಬಂದು ಮೂರು ದಿನ ನಿತ್ಯ ಜಾತ್ರೆ ಮಾಡ್ತಾರೆ.
ಹಾ, ಮೂರ್ ದಿನ ಭಾರಿ ವಿಜೃಂಭಣೆಯಿಂದ ನಡೀತದ.
ಚಟ್ಟಿ ಜಾತ್ರೆ ಮೂರು ದಿನ ವಿಜೃಂಭಣೆಯಿಂದ ಮೂರು ದಿನ ಮುತ್ಯಾನ ಜಾತ್ರೆ ಮಾಡ್ರೆ ಕಡ್ಡಿನ್ಯಾಗ ಮುಕ್ಕೋತಾರೆ ಅವ್ರು. ದಿನ ಗಾದಿ ಮೇಲೆ ಮನ್ಗು ಜನ ಏತ್ ಕಡ್ನ್ಯಾಗ ಉಳ್ಳಾಡ್ತಾರೆ ಇಲ್ಲಿ ಯಾಕೆ? ಮುತ್ಯಾನ ಭಕ್ತಿಗಾಗಿ.
ಮತ್ತೆ ಇದ್ರಾಗ ಬಂದ್ ಮಕ್ಕೊಂದ್ರ.
ಹಾಂ, ಅವ್ನ ಪೌಳ್ಯಾಗ ಮಕ್ಕೊಂಡಿದ್ದು ಜನ್ಮ ಸ್ವಾರ್ಥಕ ಆಯ್ತು ಅಂತೇಳಿ ತಿಳ್ಕೊಂಡು ಅವ್ರು ಬಂದು ಮೂರು ದಿನ ಈ ಮುತ್ಯಾನ ಜಾಗದಾಗ ಉಳ್ಳಾಡಿ ಮುತ್ಯಾಗ ಏನು ಭಂಡಾರ ಮಾಡ್ಬೇಕು, ಅಭಿಷೇಕ ಮಾಡ್ಬೇಕು, ಉಣಿಸ್ಬೇಕು, ತಿನ್ನಿಸ್ಬೇಕು, ಮಾರ ಹೋಳಿಗೆ ಮುತ್ಯಾಗ ಆಯರು ಅರಿಬಿ ಅಂತ ಏನೋ ಒಂದು ಇಚ್ಛ.
ಹೌದು. ಹಾ
ಯಾರು ಬೆಳ್ಳಿ ಹಾಕ್ತಾರೆ, ಯಾರು ಬಂಗಾರ ಹಾಕ್ತಾರೆ, ಅವ್ರವ್ರ ಭಕ್ತಿ, ಅವ್ರವ್ರ ಭಕ್ತಿ.
ಅವ್ರವ್ರ ಭಕ್ತಿಗೆ ಅನುಸಾರವಾಗಿ ಅವ್ರವ್ರ
ಯಾವ ಭಕ್ತಿ ಏನು ಕೊಟ್ಟಾನ Amogasidda, ಅವ ಏನು ತಂದು ಮಾಡ್ತಾನೋ ನಮಗೂ ಗೊತ್ತಿಲ್ಲ.
ಅವ್ರಿಗೇನ್ ತಿಳಿತದ ಅವ್ರು ಮಾಡ್ತಾರೆ.
ಇಲ್ಲಿ ಅವ ತಂದ ಬಳಿಕೆ ನಮಗೆ ಗೊತ್ತ, ಆದ್ರೆ ನಾವೇನು ಅಲ್ಲಿ ಹೋಗಿರಲ್ಲ.
ಹೌದು.
ಜಗತ್ತಕ್ಕೆಲ್ಲ ನಾವು ಹೋಗಿ ಮುಟ್ಲಕ್ಕೆ ಸಾಧ್ಯ ಆಗುದಿಲ್ಲ.
ಏ, ಅವ್ರ ಆಕಾರ.
ಯಾವ ಭಕ್ತನ ಮನೆಗೆ ಹೋಗ್ಬೋದು, ಎಲ್ಲೇರಿ ಒಂದು ನಾಲ್ಕು ಮನೆ ತಿರುಗಾಡ್ಬೋದು, ಉಣ್ಬೋದು, ತಿನ್ಬೋದು.
ಹಾ
ಜಗತ್ತೆಲ್ಲ ಹೆಬ್ಬಬೇಕಂದ್ರೆ ತಿರುಗಾಡ್ಬೇಕಂದ್ರೆ ನಮಗೂ ಆಗಲ್ಲ.
ಹೌದು.
ಅವ್ರು ತಾವಾಗೇ ಹಾಂ ಅವ ನೋಡವ, ಅವನೇ ಕರ್ಸವ.
ಅವ ಒಬ್ಬನೇ ಭಗವಂತ, ಅವನೇ ನೋಡ್ತಾನೆ ಎಲ್ಲ ಒಳಗಡೆ. ಹೌದು.
ನಾವು ಇಲ್ಲೇ ಕೂತು ಉಣೋದು ನಮ್ದು ಕೆಲಸ ಇರಪ್ಪ. ಇಷ್ಟೇ ಮುತ್ಯಾನ ವಿಷಯ.